Good evening friends. ನಮ್ಮ ಬದುಕಿಗೆ ಬೇಕಾಗುವ ಶಬ್ದಗಳು ಇಂಗ್ಲೀಷಲ್ಲಿ ಇರ್ತವೆ. ಅವುಗಳ ಅರ್ಥಗಳನ್ನು ತಿಳ್ಕೊಬೇಕಾಗತ್ತೆ. ಅಂದರೆ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನು ತಿಳ್ಕೊಂಡ್ರೆ ನಮ್ಮ ಬದುಕು ಚೆನ್ನಾಗಿರುತ್ತೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ word three four nine zero accident. Spelling ನೋಡಿ, A C C I D E N T, accident ಅಂದರೆ ಅಪಘಾತ ಅಥವಾ ಆಕಸ್ಮಿಕ ಘಟನೆ ಅಂತಾಗುತ್ತೆ. ನಂತರ three four nine one accuse ಅಂದರೆ ಬೈಯಿ ಅಥವಾ ಬೈಯು ಅಥವಾ ನಿಂದಿಸು ಅಥವಾ ಆಪಾದಿಸು ಅಂತಾಗುತ್ತೆ. ಅದರ ಸ್ಪೆಲ್ಲಿಂಗು ಅಕ್ಯೂಸ್ ಆಗುತ್ತೆ. Accuse spelling A C C U S E ಅಥವಾ A double C U S E, accuse ಆಗುತ್ತೆ. ನಂತರ three four nine two achieve, A C H I E V E, achieve ಅಂದರೆ ಸಾಧಿಸು ಅಥವಾ ಯಶಸ್ವಿಯಾಗಿ ಪೂರೈಸುವಂತಾಗುತ್ತೆ. ನಂತರ three four nine three act, A C T A T A C T act ಆಗುತ್ತೆ. ಆ್ಯಕ್ಟ್ ಅಂದರೆ ಕೆಲಸ ಮಾಡೋದಾಗುತ್ತೆ. ನಂತರ ಕೊನೆ ಶಬ್ದ three four nine four perform, P E R F O per F O R M form, perform ಅಂತ ಪೂರ್ತಿಯಾಗಿ ಹೇಳಿದರೆ ಅದು ಕೆಲಸ ಮಾಡೋದಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಕ್ಲಾಸಲ್ಲಿ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಅರ್ಥ ಮತ್ತು ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.